ಗುಂಡಿ ತುಂಬ ಜಾಸ್ತಿ ಇದೆ ಸರ್. ಗುಂಡಿ ಎಲ್ಲ ಗುಂಡಿಗಳಿಂದನೇ ಆಕ್ಸಿಡೆಂಟ್ ಎಲ್ಲ ಆಗೋದು ಜಾಸ್ತಿ.
ಲೈನಾಗೆಲ್ಲ ಅಗ್ದಿ ಇದೆ, ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಆಗಿದೆ, ಇನ್ನೂ ಫಿಕ್ಸ್ ಆಗಿಲ್ಲ.
ತುಂಬ ನೀರು ತುಂಬಿಕೊಳ್ಳುತ್ತೆ, ನೀರು ಹೋಗೋ ಜಾಗ ಇಲ್ಲ.
ಎಷ್ಟೋ ಜನ ಬಿದ್ದಿದ್ದಾರೆ ಈ ರೋಡಲ್ಲೆಲ್ಲ ಓಡಾಡ್ಬೇಕಾದ್ರೆ.
ಈ ರೋಡ್ಗಳೊಂದು ರಿಪೇರಿ ಮಾಡೋಕ್ಕೆ ಇವರಿಗೆ ಏನು ಜವಾಬ್ದಾರಿ ಏನೇ ಅನ್ನೋದು ಇಲ್ಲ, ಎಲ್ಲ ಬರೀ ದುಡ್ಡು ಮಾಡೋದು ನೋಡ್ತಾವ್ರೆ.
ಬೆಂಗಳೂರನ್ನು ಗುಂಡಿಮುಕ್ತ ನಗರವನ್ನಾಗಿ ಮಾಡುತ್ತೇವೆ, ಇದು ಸರ್ಕಾರ ನೀಡಿದ ಭರವಸೆ. ಆದರೆ ಸಿಲಿಕಾನ್ ಸಿಟಿಯ ರಸ್ತೆಗಳ ಸ್ಥಿತಿ ಬದಲಾಗಿದೆಯೇ? ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಸಿಟಿ ರೌಂಡ್ಸ್ ಹಾಕಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೊಟ್ಟರೂ ಬೆಂಗಳೂರಿನ ರಸ್ತೆಗಳ ಹಣೆಬರಹ ಬದಲಾಗಿಲ್ಲ. ರಾಜಧಾನಿಯ ಪ್ರಮುಖ ಬಡಾವಣೆಗಳಲ್ಲಿ ಒಂದಾದ ರಾಜಾಜಿನಗರದ ನಾಲ್ಕನೇ ಹಂತದ ರಸ್ತೆಗಳಲ್ಲಿ ಎಲ್ಲಿ ನೋಡಿದರೂ ಗುಂಡಿಗಳದ್ದೇ ದರ್ಬಾರ್. ಈ ಬಗ್ಗೆ ನಮ್ಮ ರಿಯಾಲಿಟಿ ಚೆಕ್ ಇಲ್ಲಿದೆ, ನೋಡೋಣ ಬನ್ನಿ. ಉದ್ಯಮಿಗಳು ಬೀದಿಗಿಳಿದು ಆಕ್ರೋಶ ವ್ಯಕ್ತಪಡಿಸಿದ ಮೇಲೆ ಎಚ್ಚೆತ್ತ ಸರ್ಕಾರ ಗುಂಡಿ ಮುಚ್ಚುವ ಅಭಿಯಾನ ಆರಂಭಿಸಿತ್ತು. ಬಹುತೇಕ ಗುಂಡಿಗಳನ್ನು ಮುಚ್ಚಿದ್ದೇವೆ ಎಂದು ಸರ್ಕಾರ ಹೇಳಿಕೆ ನೀಡುತ್ತಿದೆ. ಆದರೆ ವಾಸ್ತವ ಮಾತ್ರ ಬೇರೆ ಇದೆ. The federal ಕರ್ನಾಟಕ ತಂಡ ರಾಜಾಜಿನಗರದ ರಾಮಮಂದಿರ ಬಳಿಯ ರಸ್ತೆಯಲ್ಲಿ ರಿಯಾಲಿಟಿ ಚೆಕ್ ನಡೆಸಿದಾಗ ಕಂಡಿದ್ದು ಗುಂಡಿಗಳದ್ದೇ ಸಾಮ್ರಾಜ್ಯ. ರಸ್ತೆ ಯಾವುದು, ಗುಂಡಿ ಯಾವುದು ಎಂದು ತಿಳಿಯದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಕೆಲವೆಡೆ ಗುಂಡಿಗಳನ್ನು ಮುಚ್ಚುವ ಪ್ರಯತ್ನ ನಡೆದಿದೆ, ಆದರೆ ಅದು ಕೇವಲ ಕಣ್ಣೊರೆಸುವ ತಂತ್ರದಂತಿದೆ. ಒಂದೇ ಒಂದು ಮಳೆಗೆ ಮುಚ್ಚಿದ ಗುಂಡಿಗಳು ಮತ್ತೆ ಬಾಯಿ ತೆರೆದಿವೆ. ಕಳಪೆ ಕಾಮಗಾರಿಯಿಂದಾಗಿ ಮಳೆ ನೀರು ನಿಂತು ಗುಂಡಿಗಳು ಮತ್ತಷ್ಟು ದೊಡ್ಡದಾಗುತ್ತಿದೆ. ಇದರಿಂದಾಗಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದರೂ ಪ್ರಯೋಜನ ಶೂನ್ಯವಾಗಿದೆ. ಈ ಬಗ್ಗೆ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನಾವು ಪ್ರತಿ ವರ್ಷ ತಪ್ಪದೆ ತೆರಿಗೆ ಕಟ್ಟುತ್ತೇವೆ, ಆದರೆ ನಮಗೆ ಸಿಗಬೇಕಾದ ಮೂಲಭೂತ ಸೌಲಭ್ಯವಾದರೂ ಎಲ್ಲಿದೆ? ಈ ಗುಂಡಿಗಳಿಂದಾಗಿ ಪ್ರತಿದಿನ ಒಂದಿಲ್ಲೊಂದು ಅಪಘಾತಗಳು ಸಂಭವಿಸುತ್ತಿವೆ. ಸರ್ಕಾರ ಇನ್ನಾದರೂ ಎಚ್ಚೆತ್ತುಕೊಳ್ಳಬೇಕು ಎಂದು ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಂದರೆ ಆಕ್ಸಿಡೆಂಟ್ ಆಗುತ್ತೆ, ಬಿದ್ತಾರೆ, ಕೈ ಕಾಲು ಮುರಿದಿರ್ತಾರೆ, ಫ್ಯಾಮ್ಲಿಗೆ ಒಬ್ಬರೇ ಇರ್ತಾರೆ, ತೊಂದರೆಗಳಾಗುತ್ತೆ ಅವ್ರಿಗೆಲ್ಲ. ರೋಡ್ಗಳೆಲ್ಲ ಹಾಕಿದ್ರೆ ನೀಟಾಗಿದ್ದರೆ ಆಕ್ಸಿಡೆಂಟ್ಗಳೆಲ್ಲ ಕಮ್ಮಿ.
ಎಲ್ಲ ಗುಂಡಿ ಬಿದ್ದೈತೆ, ಹಂಪಕ್ಕೆ ಪೇಂಟ್ ಮಾಡಿಲ್ಲ, ರಸ್ತೆ ಗುಂಡಿ ಮಳೆ ಬಂದರೆ ಎಷ್ಟೋ ಜನ ಬಿದ್ದು ಗಾಯಗಳು, ಆಗಲೇ ಕ್ಲಾ ಕಾಲು ಫ್ರಾಕ್ಚರ್ ಆಗೈತೆ ಇಬ್ಬರಿಗೆ. ಎಲ್ಲ ಕಡೆ ಟರ್ನಿಂಗಲ್ಲೆಲ್ಲ ಫುಲ್ ಪ್ಯಾಚ್ ವರ್ಕ್ ಮಾಡಬೇಕು, ಇಲ್ಲ ಟಾರ್ ಹಾಕಿಸ್ಕೊಡ್ಬೇಕಾಯ್ತು.
ನೋಡಿ ಸರ್, ಇಲ್ಲೆಲ್ಲ ಎಷ್ಟೊಂದು ಗುಂಡಿಗಳಿವೆ. ರಾತ್ರಿ ಹೊತ್ತು ಓಡಾಡೋಕೆ ಭಯ ಆಗುತ್ತೆ. ಎಷ್ಟು ಜನ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಸರ್ಕಾರ ಏನ್ ಮಾಡ್ತಿದೆ? ರಾಜಾಜಿನಗರದ ನಿವಾಸಿ ನವೀನ್ ಎಂಬುವರು ಪ್ರಶ್ನಿಸಿದ್ದಾರೆ.
ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಕಟ್ತಾ ಇದ್ದೀರಿ. ನಾವು ಟ್ಯಾಕ್ಸ್ ಏನಕ್ಕೆ ಕಟ್ತೀರಿ ಅಂದರೆ ನಮಗೆ ಮೂಲಭೂತ ಸೌಕರ್ಯಗಳು ನಮಗೆ ಸಿಗಬೇಕು ಅಂತ ನಾವು ಟ್ಯಾಕ್ಸ್ ಕಟ್ತೀರಿ. ಆದರೆ ಇವತ್ತು ಮೂಲಭೂತ ಸೌಕರ್ಯದಲ್ಲಿ ರಸ್ತೆನೂ ಒಂದು ಪ್ರಾಮುಖ್ಯ.
ಆ ರಸ್ತೆಗಳಲ್ಲಿ ಬರೀ ಗುಂಡಿಗಳೇ ಇರೋದು. ನಾವು ಟುವರ್ಡ್ಸ್ ನಾವು ಲೂಲು ಮಾಲ್ವರೆಗೂ ಹೋದರೆ ನಮಗೆ ಸುಮಾರು ಒಂದು ನೂರಿಂದ ಇನ್ನೂರು ಗುಂಡಿಗಳು ಸಿಗುತ್ತೆ. ಸುಮಾರು ಜನ ಇಲ್ಲಿ ಬಿದ್ದಿದ್ದಾರೆ.
ಮಳೆ ಬಂದರೆ ಸಾಕು ರಸ್ತೆಗಳು ಕೆರೆಯಂತಾಗುತ್ತವೆ. ಗುಂಡಿ ಯಾವುದು ಹಳ್ಳ ಯಾವುದು ಅಂತಲೇ ಗೊತ್ತಾಗಲ್ಲ. ನಮ್ಮ ಪಾಡಿಗೆ ನಾವು ಹೋಗುತ್ತಿದ್ದರೆ ಗುಂಡಿಗೆ ಬಿದ್ದು ರಸ್ತೆ ಸೇರಬೇಕಾದ ಪರಿಸ್ಥಿತಿ ಇದೆ ಎಂದು ಖಾಸಗಿ ಆಸ್ಪತ್ರೆಯ ಮಹಿಳಾ ಸಿಬ್ಬಂದಿಯೊಬ್ಬರು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಹಳ್ಳಗಳೆಲ್ಲ ಜಾಸ್ತಿ ಇದೆ. ಮಳೆ ಬಂದರೆ ಸಂಧಿ ಯಾವುದು ಏನು ಗೊತ್ತಾಗಲ್ಲ. ತುಂಬ ನೀರು ತುಂಬ್ಕೊಳ್ಳುತ್ತೆ, ನೀರು ಹೋಗೋ ಜಾಗ ಇಲ್ಲ. ಸರ್ಕಾರ ರೋಡ ಮಾಡಿಸ್ಬೇಕು, ಎಲ್ಲ ರೆಡಿ ಮಾಡಿಸ್ಬೇಕು.
ಮಳೆ ಬಂದರೆ ಮುಗೀತು ನಮ್ಮ ಕತೆ ಅಷ್ಟೇ. ಮಕ್ಕಳು ವಯಸ್ಸಾದವರು ಓಡಾಡೋಕೆ ಆಗಲ್ಲ. ಸರ್ಕಾರ ದಯವಿಟ್ಟು ಇದನ್ನು ಸರಿಪಡಿಸಬೇಕು ಎಂದು ಖಾಸಗಿ ಆಸ್ಪತ್ರೆ ಸಿಬ್ಬಂದಿ ಗೀತಾ ಹೇಳಿದರು. ರಸ್ತೆಗಿಳಿದರೆ ಸಾಕು ಮನೆಗೆ ಸುರಕ್ಷಿತವಾಗಿ ವಾಪಸ್ ಬರುತ್ತೇವೆ ಎಂಬ ನಂಬಿಕೆ ಇಲ್ಲ. ಜೀವನವನ್ನು ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಸ್ಥಿತಿ ನಮ್ಮದು. ಸರ್ಕಾರ ಮೊದಲು ರಸ್ತೆಗಳನ್ನು ಸರಿಪಡಿಸಲಿ, ಗುಂಡಿಗಳನ್ನು ವೈಜ್ಞಾನಿಕವಾಗಿ ಮುಚ್ಚಲಿ ಎಂದು ವಿದ್ಯಾರ್ಥಿಗಳು, ವಾಹನ ಸವಾರರು ಮತ್ತು ಸಮಾಜ ಸೇವಕರು ಒಕ್ಕೂರಲಿನಿಂದ ಆಗ್ರಹಿಸಿದ್ದಾರೆ. ಎಷ್ಟೋ ಜನ ಬಿದ್ದಿದ್ದಾರೆ ಸರ್, ಇಲ್ಲಿ ಓಡಾಡೋಕೆ ತುಂಬಾ ಕಷ್ಟ ಆಗ್ತಿದೆ ಎಂದು ವಿದ್ಯಾರ್ಥಿ ಲೋಹಿತ್ ಹೇಳುತ್ತಾರೆ.
ಎಷ್ಟೋ ಜನ ಬಿದ್ದಿದ್ದಾರೆ ಈ ರೋಡಲ್ಲೆಲ್ಲ ಓಡಾಡ್ಬೇಕಾದ್ರೆ. ಗುಳ್ಳಿ ಗುಂಡಿಗಳೆಲ್ಲ ಜಾಸ್ತಿ ಐತೆ.
ಇದು ಸರ್ಕಾರದ ಬೇಜವಾಬ್ದಾರಿತನ. ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ, ಕೆಲಸ ಮಾಡಿ ತೋರಿಸಬೇಕು ಎಂದು ಸಮಾಜ ಸೇವಕ ಶ್ರೀಧರ್ ಅವರು ಹೇಳುತ್ತಾರೆ.
ಇದು ರೋಡು ರಿಪೇರಿ ಮಾಡೋದು, ರೋಡ್ಗೆಲ್ಲ ಟ್ಯಾಕ್ಸ್ ಹಾಕ್ತಾರೆ, ನಮ್ಮ ಗಾಡಿ ವೆಹಿಕಲ್ಗಳಿಗೆ ಟ್ಯಾಕ್ಸ್ ಹಾಕ್ತಾರೆ. ಹಾಂ, ಈ ರೋಡ್ಗಳೊಂದು ರಿಪೇರಿ ಮಾಡೋಕ್ಕೆ ಇವರಿಗೆ ಏನು ಜವಾಬ್ದಾರಿ ಏನೇ ಅನ್ನೋದೇ ಇಲ್ಲ. ಎಲ್ಲ ಬರೀ ದುಡ್ಡು ಮಾಡೋದು ನೋಡ್ತಾವ್ರೆ.
ಮಳೆ ಬಂದ್ರೆ ನಾವು ಗಾಡಿ ಓಡಿಸೋದೇ ಬೇಡ ಅನ್ಸುತ್ತೆ. ಮೊದಲು ಈ ಗುಂಡಿಗಳನ್ನು ಮುಚ್ಚಿ ಪುಣ್ಯ ಕಟ್ಟಿಕೊಳ್ಳಿ ಎಂದು ವಾಹನ ಸವಾರರಾದ ಸೋಮು ಹೇಳಿದ್ದಾರೆ.
ಹೌದು, ಮಕ್ಕಳೆಲ್ಲ ಇಲ್ಲಿಂದ ಸ್ಕೂಲಿಂದ ವಾಪಸ್ ಹೋಗ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಇಲ್ಲಿ ಯಾರಾದರೂ ಜಾರ್ ಬಿದ್ದುಬಿಟ್ರೇನು ಮಳೆ ಎಲ್ಲ ಬರುತ್ತಲ್ಲ, ಸೊ ಅದನ್ನು ರಿಪೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇದು ಕೇವಲ ರಾಜಾಜಿನಗರದ ಕಥೆಯಲ್ಲ, ಇಡೀ ಬೆಂಗಳೂರಿನ ವ್ಯಥೆ. ಸರ್ಕಾರ ಕೇವಲ ಬಾಯಿ ಮಾತಿನ ಭರವಸೆಗಳನ್ನು ನೀಡಿದರೆ ಸಾಲದು, ಸತತವಾಗಿ ಕ್ರಮಗಳನ್ನು ಕೈಗೊಳ್ಳಬೇಕು. ಸಾರ್ವಜನಿಕರ ಆಕ್ರೋಶ ಕಟ್ಟೆಯೊಡೆಯುವ ಮುನ್ನ ಸರ್ಕಾರ ಎಚ್ಚೆತ್ತುಕೊಂಡು ಗುಂಡಿಗಳಿಗೆ ಶಾಶ್ವತ ಮುಕ್ತಿ ನೀಡುತ್ತದೆ ಕಾದು ನೋಡಬೇಕಾಗಿದೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.